ಸೊ ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಏನಪ್ಪ ಅಂತ ಅಂದರೆ, ಕೇಳಿಸ್ತಾ ಇದೆಯಾ? ಸೊ ಇವತ್ತು ಏನಪ್ಪ ಅಂತ ಅಂದರೆ, ವಿಡಿಯೋ ಮಾಡೋಕ್ಕೆ ಬಂದಿಲ್ಲ ನಾನು, ವ್ಲಾಗ್ ಮಾಡೋಕ್ಕೆ ಬಂದಿಲ್ಲ, ಬೇರೆ ಏನು ಮಾಡೋಕ್ಕೆ ಬಂದಿಲ್ಲ. ನಮ್ಮೆಲ್ಲ ಯೂಟ್ಯೂಬ್ ಫ್ಯಾಮಿಲಿಗಳ ಹತ್ರ ನಾನೊಂದು ಸಹಾಯ ಕೇಳಕ್ಕೆ ಬಂದಿದ್ದೀನಿ. ಸಹಾಯ ಅಂತ ಅಂದರೆ ಆ ಥರ ಏನೂ ಆಗಿಲ್ಲ. ಏನಪ್ಪ ಸಹಾಯ ಅಂತ ಅಂದರೆ, ನಾನು ಸ್ವಲ್ಪ ದಿನದಿಂದ ನನ್ನ ಲೈಫು ಕೂಡ ಪಾಪ ಅಣ್ಣ ಬರ್ತಿದ್ರು. ಆಲ್ಮೋಸ್ಟ್ ನೀವು ಕೂಡ ಎಲ್ಲರೂ ಅವ್ರನ್ನ ನೋಡಿರ್ತೀರ ಅಂತ ನಾನು ಅನ್ಕೊಳ್ತೀನಿ. ಮಂಜುನಾಥ್ HR ಅಂತ ಒಬ್ರು, HK HR ಅಂತ ಒಬ್ರು ಇದ್ದಾರೆ. ಅವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಇದೆ, ಸಮಸ್ಯೆ ಇದೆ. ಏನು ಸಮಸ್ಯೆ ಅಂತ ಅಂದರೆ, ಅವ್ರದ್ದು ಕೂಡ ವಿಡಿಯೋ ಇದೆ, ಅದು ಕೂಡ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಸಮಸ್ಯೆ ಏನು ಅಂತ ಅಂದರೆ, ಅವ್ರಿಗೆ ಜೀರ್ಣ ಆಗೋ ಶಕ್ತಿ ಸ್ವಲ್ಪ ಅವ್ರಿಗೆ ಕಡಿಮೆ. ಮತ್ತು ಪ್ಯಾನ್ಕ್ರಿಯಾಟಿಕ್ಸ್ ಅಂದರೆ, ಪ್ಯಾನ್ಕ್ರಿಯಾಟಿಕ್ಸ್ ಈ ಡೈಜೆಷನ್ ಸಿಸ್ಟಮ್ ಪಕ್ಕ ಒಂದು ಪ್ಯಾನ್ಕ್ರಿಯಾಟಿಕ್ಸ್ ಅಂತ ಇರುತ್ತಲ್ವ, ಅಲ್ಲಿ ಸ್ವಲ್ಪ ಅವ್ರಿಗೆ ಅದು ಪ್ಯಾನ್ಕ್ರಿಯಾಟಿಕ್ಸ್ ಎಲ್ಲ ಡ್ರೈ ಆಗಿದೆ. ಹಂಗಾಗಿ ಅವ್ರಿಗೆ ತುಂಬ ಅಂದರೆ ತುಂಬಾ ಆರೋಗ್ಯದಲ್ಲಿ ಸಮಸ್ಯೆ ಇದೆ. ದಯವಿಟ್ಟು ಅಷ್ಟೇ ಹೇಳ್ತೀನಿ, ಅವರು ಕೂಡ ವಿಡಿಯೋ ಹಾಕಿದ್ದಾರೆ. ನಾನು ಮಾತಾಡಾದ್ಮೇಲೆ ಆ ವಿಡಿಯೋ ಅದು ರಿಪೋರ್ಟ್ಸು ಎಲ್ಲನೂ ಹಾಕ್ತೀನಿ ನಾನು. ಇಲ್ಲಿ ನನಗೆ ಲೈಕ್ಸ್ ಬೇಡ, ಆಯಿತಾ, ವ್ಯೂಸು ಬೇಡ, ನನಗೆ ಬೇರೆ ಏನು ಬೇಡ, ಸಬ್ಸ್ಕ್ರೈಬರ್ ಬೇಡ, ಇದರಿಂದ ನನಗೆ ಇದರ ಅವಶ್ಯಕತೆ ಇಲ್ಲ. ಒಬ್ರಿಗೆ ನಾವು ಮಾಡೋ ಒಂದು ವಿಡಿಯೋಯಿಂದ ಒಂದು ಉಪಯೋಗ ಆಗುತ್ತೆ, ಮತ್ತೆ ಒಂದು ಜೀವ ಉಳಿಯುತ್ತೆ ಅಂತ ಅಂದ್ರೆ ವಿಡಿಯೋ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಒಂದು ಸಹಾಯ ಕೇಳೋದ್ರಲ್ಲಿ, ಬಾಯಿ ಬಿಟ್ಟು ಸಹಾಯ ಕೇಳೋದ್ರಲ್ಲಿ ಏನೇನು ತಪ್ಪಿಲ್ಲ ನಾನು ಹೇಳೋದು, ಆಯ್ತಾ? ನಿಮ್ಮ ಕೈಲಿ ಎಷ್ಟಾಗುತ್ತೆ? 10 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, ಅಟ್ಲೀಸ್ಟ್ 100 ರೂಪಾಯಿ ಇರಲ್ವ ಯಾರ ಹತ್ರನೂ? 100 ರೂಪಾಯಿ ಇದ್ದೇ ಇರುತ್ತೆ. ಎಲ್ಲೋ ಹೋಗಿ ಒಂದು ಲೇಸ್ ತಿಂತೀರ 10 ರೂಪಾಯಿ, ಅದೇ 10 ರೂಪಾಯಿ ಅವ್ರದ್ದು ಸ್ಕ್ಯಾನರ್ ಕಳಿಸ್ತೀನಿ ನಾನು, ಸ್ಕ್ರೀನ್ ಮೇಲೆ ಸ್ಕ್ಯಾನರ್ ಹಾಕ್ತೀನಿ ನೋಡಿ ನಾನು. ಸ್ಕ್ಯಾನರ್ ಇರುತ್ತೆ, ಸ್ಕ್ಯಾನರ್ಗೆ ಹೋಗಿ ಪೇ ಮಾಡಿ. ಅವ್ರಿಗೆ ತುಂಬ ಅಂದರೆ ತುಂಬಾನೇ ಮೆಡಿಸಿನ್ ಪ್ರಾಬ್ಲಮ್ ಇದೆ. ಅವ್ರಿಗೆ ಆಪರೇಷನ್ಗೆ 4 ಲಕ್ಷ ದುಡ್ಡು ಬೇಕು. ಅವರು ರೈತರು ಒಂದು ಎಲ್ಲ ಸಂಪಾದನೆ ಮಾಡಿ ಇರುತ್ತೆ ರೈತರು, ಅಷ್ಟೇ ನಾನು ಇದೇ ಹೇಳ್ತಿಲ್ಲ. ಪಾಪ ಅಂದ್ರು 4 ಲಕ್ಷ ಅಂತ ಅಂದ್ರೆ ಎಲ್ಲಿಂದ ಹೊಂದಿಸ್ತಾರೆ ಅವರು? ಸೊ ನಾವು ನನಗೆ ಎಷ್ಟು ಜನ, 3350 ಜನ, 360 ಜನ ಸಬ್ಸ್ಕ್ರೈಬರ್ ಇದ್ದೀರಾ. ನೀವು ಎಲ್ಲರೂ ಒಂದೊಂದು 100 ರೂಪಾಯಿ ಆಗ್ತು ಅಂತ ಅಂದ್ರೆ ಅವ್ರಿಗೆ ಅಷ್ಟು ದುಡ್ಡು ಅಂತ ಆಗಿ ಅವ್ರ ಆಪರೇಷನ್ಗಾಗುತ್ತೆ, ಅವ್ರದ್ದು ಒಂದು ಮೆಡಿಸನ್ಗಾಗುತ್ತೆ. ದಯವಿಟ್ಟು ಅಷ್ಟೇನೆ ಇದೊಂದು request ಅಂತಾನೆ ಅನ್ಕೊಂಬಿಡಿ. ಯಾಕೆಂದ್ರೆ ಅಣ್ಣನ್ನ ನಾನು ಅವ್ರದ್ದು ರಿಪೋರ್ಟ್ಸ್ ಆಗಿರ್ಬೋದು ಎಲ್ಲಾನು ನೋಡಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ನನ್ಗೆ ಇದರಿಂದ ಲೈಕ್ಸ್ ಬೇಡ, ವ್ಯೂಸ್ ಬೇಡ, ಬೇರೆ ಏನು ಬೇಡ, ಒಂದು ಜೀವ ಉಳಿಯುತ್ತೆ ಅಂತ ಅಂದ್ರೆ ನನ್ಗೆ ಅದೇ ಖುಷಿ.
ಒಂದು ಜೀವಕ್ಕೆ ಒಳ್ಳೇದಾಗುತ್ತೆ, ಒಂದು ಆರೋಗ್ಯ ಸರಿ ಹೋಗುತ್ತೆ. ನಮ್ಮ ಕೈಯಲ್ಲಿ ನಾವು ಅಷ್ಟು ಲಕ್ಷ ಲಕ್ಷ ಕೊಡೋ ಅಷ್ಟು ನಾವು ಇಲ್ಲ, ಅಟ್ಲೀಸ್ಟ್ ನಮ್ಮಿಂದ ಒಂದು ಅಲ್ಪ ಸ್ವಲ್ಪ ಅಳಿಲ್ ಸೇವೆ ಆದ್ರೂ ಆಗುತ್ತೆ ಅನ್ನೋ ನನ್ನ ಆಸೆ. ಹಂಗಾಗಿ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಹತ್ರ ಬಂದ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಅಂದ್ಬಿಟ್ಟು ಇರೋದೇ ನೀವು. ಸೊ ಅದಕ್ಕೆ ನಿಮ್ಮ ಹತ್ರ ಬಂದು ಕೇಳ್ಕೊಳ್ತಾ ಏನೆಲ್ಲಾನು ಇದನ್ನೆಲ್ಲ ಹೇಳ್ಬೇಕು, ಇದನ್ನೆಲ್ಲ ಅಲ್ಲ, ಇದು ಮಾಡಲೇಬೇಕಾಗಿತ್ತು. ನಾನು ಖಂಡಿತವಾಗ್ಲೂ ಈ ವಿಡಿಯೋ ಮಾಡಲೇಬೇಕಾಗಿತ್ತು, ನನಗೆ ಟೈಮ್ ಸಿಗ್ತಿರ್ಲಿಲ್ಲ. ಹಾಗಾಗಿ ಈಗಷ್ಟೇ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಬಂದ್ಬಿಟ್ಟು ಇವತ್ತಿನ ವಿಡಿಯೋ ಇವತ್ತಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಅಷ್ಟು ಬ್ಯುಸಿ ಇದ್ದೆ. ನಾನು ಹೋಗಿ ನಾನು ಒಬ್ರು ಲೈವಲ್ಲಿ ಸಪೋರ್ಟ್ ಮಾಡೋಣ ಅಂತ ಹೋಗಿದ್ದಾಗ ಪಾಪ ಅವರು ನನಗೆ ನೆನ್ಪು ಬಂತು, ಓ ಅಣ್ಣ ಹೇಳಿದ್ರು ಅನ್ನೋ. ತುಂಬಾ ಜನ ಕೇಳ್ತಿದ್ದಾರೆ ಪಾಪ ಅವರು. ನೀವು ನೋಡಿರ್ತೀರ ಮಂಜುನಾಥ್ ಅಂತ ಅನ್ನೋರು ತುಂಬಾ ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ದಾರೆ ಪಾಪ ಅಣ್ಣ, ನನಗೆ ಟ್ಯಾಬ್ಲೆಟ್ ಕೊಡಿಸಿ ಸಹಾಯ ಮಾಡಿ ಅಂತೆಲ್ಲ ತುಂಬಾ ಜನ ಕೇಳ್ತಿದ್ದಾರೆ. ಒಂದ್ ನಮ್ ಕೈಯಲ್ಲಿ ಅಟ್ಲೀಸ್ಟ್ ನಿಮ್ ಕೈಯಲ್ಲಿ ಆಗಲ್ಲ ಅಂತಂದ್ರೆ ಒಂದು 50 ರೂಪಾಯಿ ಇರಲ್ವಾ, 50 ರೂಪಾಯಿ ಇರಲ್ವಾ, 50 ರೂಪಾಯಿ ಹಾಕಿ ನಿಮ್ಮಿಂದಾಗಿ ಅವ್ರೊಂದು ಮೆಡಿಸನ್ ತಗೊಂಡು ನಿಮ್ ಹೆಸರು ಹೇಳ್ಕೊಂಡು ಮೆಡಿಸನ್ ತಗೊಳ್ತಾರೆ ಅವರು. ಅಂತ ಒಂದು ಜೀವಕ್ಕೆ ಇಲ್ಲಿ ಹೋಗಿ ಎಲ್ಲೋ ಸಿಗರೇಟ್ ಸೇರ್ತೀವಿ, ಇಲ್ಲಿ ಹೋಗಿ ಎಲ್ಲೋ ಬಿಡು ಖರ್ಚು ಮಾಡಿರೋದಕ್ಕೆ ಖರ್ಚು ಮಾಡೋಣ, ದಯವಿಟ್ಟು ಒಂದು 50 ರೂಪಾಯಿ ಅಲ್ವಾ ನಿಮ್ಮ ಹತ್ರ, ಒಂದು 50 ರೂಪಾಯಿ ಬೇಡ, ಒಂದು 100 ರೂಪಾಯಿ ಎಲ್ಲರ ಹತ್ರ ಈಗಿನ ಕಾಲದಲ್ಲಿ ಇದ್ದೇ ಇರುತ್ತೆ ಅಲ್ವಾ. ಅಟ್ಲೀಸ್ಟ್ ನಿಮ್ ಕೈಗೆ ಎಷ್ಟಾಗುತ್ತೋ ಒಂದು ಅಷ್ಟು ಅಳಿಲ್ ಸೇವೆ ಮಾಡಿ ಅವ್ರಿಗೆ, ಅಷ್ಟೇ ನಾನು ಕೇಳೋದು. ನಾನು ಕೂಡ ಅವ್ರಿಗೆ ಗೂಗಲ್ ಪೇ ಮಾಡಿದೀನಿ, ಅದ್ರ ಪ್ರೂಫ್ಗೂ ಕೂಡ ನಾನು ನಿಮ್ಗೆ ಸ್ಕ್ರೀನ್ ಶಾಟ್ ಹಾಕ್ತೀನಿ. ಅದರ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನಾವೆಷ್ಟು ಕೊಟ್ಟಿರ್ತೀವಿ ಎಷ್ಟು ಬಿಟ್ಟಿರ್ತೀವಿ, ನಮ್ಮ ಕೈಯಲ್ಲಿ ಆದಷ್ಟು ನಾವು ಅವ್ರಿಗೆ ಸಹಾಯ ಮಾಡಿದೀವಿ, ಇನ್ನೂ ಕೂಡ ಮಾಡೋಣ. ಅವರು ಆರೋಗ್ಯವಾಗಿರ್ಲಿ, ಹುಷಾರಾಗಿರ್ಲಿ. ಸೊ ಈಗ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಅವರು ವಿಡಿಯೋ ಮಾಡಿ ಹಾಕಿದ್ದಾರೆ, ಕಳ್ಸಿದ್ದಾರೆ, ಅದನ್ನು ಕೂಡ ನಮ್ಗೆ ಅವ್ರದ್ದು ರಿಪೋರ್ಟ್ಸ್ ಎಲ್ಲ ಕಳ್ಸಿದ್ದಾರೆ, ಎಲ್ಲನೂ ಕೂಡ ನಾನು ಹಾಕ್ತೀನಿ. ನೆಕ್ಸ್ಟ್ ಹೋಗಿ ನಿಮ್ ಕೈಯಲ್ಲಿ ಎಷ್ಟಾಗುತ್ತೋ ಅವ್ರಿಗೆ ಸಪೋರ್ಟ್ ಮಾಡಿ, ಸಹಾಯ ಮಾಡಿ. ಒಂದು 10 ರೂಪಾಯಿ ಅಲ್ಲ, ಒಂದು 100 ರೂಪಾಯಿ ನಾವು ಎಲ್ಲೆಲ್ಲೋ ಕಳಿತೀವಿ, ಒಂದು 200 ರೂಪಾಯಿ ಎಲ್ಲೆಲ್ಲೋ ಕಳಿತೀವಿ. ಅಟ್ಲೀಸ್ಟ್ ಅಮ್ಮಮ್ಮ ಅಂದ್ರೆ ಒಬ್ಬೊಬ್ರು ನಾನು ಹೇಳೋದಷ್ಟೇ, ಒಂದು ನಿಮ್ ಕೈಯಲ್ಲಿ ಜಾಸ್ತಿ ಆದಷ್ಟು ಕೂಡ ಹೆಲ್ಪ್ ಮಾಡಿ. ನಿಮ್ಗೆ ಇಷ್ಟೇ ಕೊಡಿ ಅಂತ ನಾನು ಡಿಮ್ಯಾಂಡ್ ಮಾಡ್ತಾ ಇಲ್ಲ, ನಿಮ್ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕೊಡಿ, ಆಯ್ತಾ? ಅವ್ರಿಗೆ ಒಂದೊಂದು ಸಹಾಯ ಆಗುತ್ತೆ ನಿಮ್ ಕಡೆಯಿಂದ ಅಷ್ಟೇನೆ. ಸೊ ಈ ವಿಡಿಯೋದಲ್ಲಿ ನಾನೇನಾದ್ರು ನಿಮ್ಗೆ ಬೇಜಾರು ಅನ್ಸೋ ಥರ ಮಾತಾಡಿದ್ರೆ ಅಥವಾ ತಪ್ಪು ಅನ್ಸೋ ಥರ ಹೇಳಿದ್ರೆ ಅಥವಾ ಏನ್ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇದರಿಂದಾಗಿ ಒಬ್ರು ಜೀವಕ್ಕೆ ಒಂದು ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ಅಂದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡಾಕದ್ರಲ್ಲಿ ಇದು ತಪ್ಪೇ ಅಲ್ಲ, ಒಬ್ರಿಗೆ ಅವ್ರಿಗೆ ಸಹಾಯ ಆಗುತ್ತೆ. ಈ ವಿಡಿಯೋನ ಆದಷ್ಟು ಎಲ್ರು ಅಂದ್ರೆ ಎಲ್ರಿಗೂ ಶೇರ್ ಮಾಡಿ. ಅವ್ರಿಗೆ 4 ಲಕ್ಷ ಆಪರೇಷನ್ಗೆ ಹೊಂದೋವರ್ಗುನು, ಮತ್ತೆ ಆ 4 ಲಕ್ಷ ಹೊಂದೋವರ್ಗುನು ಅವ್ರ ಮೆಡಿಸನ್ ಆಗಷ್ಟು ಒಂದಿಷ್ಟಾದ್ರೂ ದುಡ್ಡಾದ್ರೂ ಸಿಗ್ಲಿ ಅಂತ ನಾನು ಕೇಳ್ತೀನಿ. ನಾನು ಕೂಡ ಅಷ್ಟೇ ಆದಷ್ಟು ಎಲ್ಲರಂದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡ್ತೀನಿ ನಾನು. ಸೊ ಅದಕ್ಕೆ ಯೂಟ್ಯೂಬಲ್ಲಿ ಹೇಗಿದ್ರು ಅಷ್ಟೇ ಸ್ವಲ್ಪ ನನಗೆ ತುಂಬಾ ಜನ ಎಲ್ಲರೂ ಫ್ಯಾಮಿಲಿ ಸೇರ್ಕೊಂಡಿದ್ದೀರಾ.
ಇನ್ನೂ ಕೂಡ ಅಷ್ಟೇ ಯೂಟ್ಯೂಬ್ದು ಇನ್ನೂ ಒಂದು ಥ್ಯಾಂಕಿಂಗ್ ವಿಡಿಯೋನು ನನಗೆ ಮಾಡೋಕ್ಕಿದೆ. ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ, ಹಬ್ಬ ಅಲ್ವಾ, ಆ ಕಾರಣಕ್ಕೋಸ್ಕರ ನಂಗೆ ಟೈಮ್ ಸಿಗ್ತಾ ಇಲ್ಲ, ಕ್ಷಮಿಸಿ. ಸೊ ಇದೊಂದು ವಿಡಿಯೋ ನನಗೆ ಒಂದು 5 ನಿಮಿಷ ಕೂತಿ ಮಾತಾಡೋಕ್ಕೂ ನನಗೆ ಟೈಮ್ ಸಿಗ್ತಿಲ್ಲ. ಯಾಕಂದ್ರೆ ಮನೇಲಿ ಮಗು ಇದ್ದೆ, ಅವಳನ್ನ ಕೂಡ ನೋಡ್ತಿರ್ತೀನಿ. ಆಗಿದ್ದಾಗ್ಲಿ ಅಲ್ಲಿ ಕೆಲಸ ಅಲ್ಲಿರ್ಲಿ ಅಂತ ಅಂದ್ಬಿಟ್ಟು ಪಾಪ ಅವಳಿಗೆ ಒಂದು ಇಷ್ಟ ಆದ್ರೂ ನಮ್ಮ ಕಡೆಯಿಂದ ಒಂದು ಅಳಿಲ್ ಸೇವೆ ಹಾಕ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ದಯವಿಟ್ಟು ಅವ್ರಿಗೆ ಸಹಾಯ ಮಾಡಿ. ಅದು ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಅದು ಸ್ಕ್ಯಾನರ್ ಆಗಿರ್ಬೋದು, ಎಲ್ಲ ಕೂಡ ನಾನು ಹಾಕಿರ್ತೀನಿ. ಅವ್ರ ನಂಬರ್ ಇದೆ ಕೂಡ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಥವಾ ಕೇಳಿ, ಅಥವಾ ಹೋಗಿ ಅವ್ರಲ್ಲಿ ಕೆಲಸ ಅಲ್ಲಿರ್ಲಿ ಅಂತ ಅಂದ್ಬಿಟ್ಟು ಪಾಪ ಅವಳಿಗೆ ಒಂದು ಇಷ್ಟ ಆದ್ರೂ ನಮ್ಮ ಕಡೆಯಿಂದ ಒಂದು ಅಳಿಲ್ ಸೇವೆ ಹಾಕ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ದಯವಿಟ್ಟು ಅವ್ರಿಗೆ ಸಹಾಯ ಮಾಡಿ. ಅದು ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಅದು ಸ್ಕ್ಯಾನರ್ ಆಗಿರ್ಬೋದು, ಎಲ್ಲ ಕೂಡ ನಾನು ಹಾಕಿರ್ತೀನಿ. ಅವ್ರ ನಂಬರ್ ಇದೆ ಕೂಡ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಥವಾ ಕೇಳಿ, ಅಥವಾ ಹೋಗಿ ಅವ್ರ ಮನೆಗೆ ವಿಚಾರಿಸ್ತೀವಿ ಅನ್ನೋ ಅವರಿದ್ರು ಬೇಕಾದ್ರೆ ಹೋಗಿ ವಿಚಾರಿಸಿ ಮಾತಾಡಿ, ಅವ್ರ ಆರೋಗ್ಯನ ನೋಡ್ಕೊಂಡು ಕೂಡ ಬನ್ನಿ. ನಾವು ಕೂಡ ಎಲ್ಲ ಮಾತಾಡಿದ್ವಿ, ತುಂಬಾನೇ ತುಂಬಾನೇ ಬೇಜಾರಾಗಿತ್ತು. ಏನ್ ಮಾತಾಡ್ಬೇಕಂದ್ರೆ ಗೊತ್ತಾಗಲ್ಲ. ಇದು ಕೋಟಿಗೆ ಒಬ್ರಿಗೆ ಈ ತರ ಒಂದು ಕಾಯಿಲೆ ಬರುತ್ತಂತೆ. ಅನ್ಕೊಂಡೇ ಇರೋದಿಲ್ಲ ಅಲ್ವಾ ನಾವು ಹೇಗೆ ಹೇಗೆ ಏನು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಕೋಟಿಗೆ ಒಬ್ರಿಗೆ ಈ ತರ ಒಂದು ಸಮಸ್ಯೆ ಬರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ ಕೈಲಿ ಎಷ್ಟಾಗುತ್ತೆ ಅವರಿಗೆ ಸಹಾಯ ಮಾಡಿ, ಅವ್ರ ಆರೋಗ್ಯವೂ ಕೂಡ ಒಂದು ಒಳ್ಳೇದಾಗುತ್ತೆ. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಓಡಾಡ್ಕೊಂಡಿದ್ದ ಮನುಷ್ಯ, ತುಂಬಾ ಚೆನ್ನಾಗಿ ಎಲ್ಲ ಹೊಲದಲ್ಲೆಲ್ಲ ಕೆಲಸ ಮಾಡ್ಕೊಂಡಿದ್ದ ಮನುಷ್ಯ ಒಂದೇ ಸತಿ ಹೀಗೆ ಹಾಸ್ಗೆ ಇಡ್ತಾರೆ ಅಂತ ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ, ಯಾರ್ಯಾರಿಗೂ ಗೊತ್ತಿರೋದಿಲ್ಲ. ಸೊ ಹೇಳ್ತಾ ಇದ್ದೀನಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ ಅವ್ರಿಗೆ. ನಿಮ್ಮಿಂದಾಗಿ ಒಂದು ಹೆಸರು ಹೇಳ್ಕೊಂಡು ಅವರೊಂದು ಟ್ಯಾಬ್ಲೆಟ್ ತಗೊಳ್ತಾರೆ, ಆಯ್ತಾ? ಸೊ ಅವ್ರದ್ದು ವಿಡಿಯೋ ಹಾಕ್ತೀನಿ, ಹೋಗಿ ನೋಡ್ಕೊಂಡ್ಬಿಟ್ಟು ಬನ್ನಿ. Thank.
ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ, ನಮ್ಮೂರು ಹುಣಸಿಕಟ್ಟೆ. ನನಗೆ ಬಂದಂಥರ ಕಾಯಿಲೆ ಕ್ರಾನಿಕ್ ಪ್ಯಾಂಕ್ರಿಯಾಟಿಕ್ಸ್ ಅಂತ ಹೇಳಿ. ಇದು ಕೋಟಿಗೊಬ್ಬರಿಗೆ ಬರುತ್ತೆ ಕಾಯಿಲೆ. ಇದು ಹೆಚ್ಚಿಗೆ ಡ್ರಿಂಕ್ಸ್ ಚಟ ಮಾಡೋ ಅಂಥವ್ರಿಗೆ ಬರೋ ಅಂಥ ಕಾಯಿಲೆ. ನಾನು ಯಾವುದೇ ಥರ ಚಟ ಮಾಡಿಲ್ಲ, ಕುಡಿದಿಲ್ಲ, ಆದರೂ ಬಂದಿದೆ ಈ ಕಾಯಿಲೆ. CM Siddaramaiah ಅವರ ಸರ್ ಮಗ ರಾಕೇಶ್ ಅವ್ರಿಗೆ ಬಂದಿತ್ತು, ಅದೇ ಕಾಯಿಲೆ ನನಗೆ ಬಂದಿದೆ. 2018ನೇ ಇಸ್ವಿಯಿಂದ ಈ ಕಾಯಿಲೆಯಿಂದ ನಾನು ಬಳಲ್ತಿದ್ದೇನೆ. 9 ವರ್ಷ ಆಯಿತು. ಡಾಕ್ಟ್ರು ಟ್ರಾನ್ಸ್ಲೇಟ್ ಮಾಡಬೇಕು, ಇಲ್ಲಾಂದರೆ ಲೈಫ್ ಲಾಂಗ್ ಪ್ಯಾಂಕ್ರಿಯಾಸ್ ಟ್ಯಾಬ್ಲೆಟ್ ತಗೋಬೇಕು. ನಂದು ಪ್ಯಾಂಕ್ರಿಯಾಸ್ ಮೇದೋಜೀರಕ ಗ್ರಂಥಿ ಅದು ಒಣಗಿದೆ ಅಂತ ಹೇಳಿದರು.
ಅದು ಅಟ್ರಾಫಿಕ್ ಆಗಿದೆ. ಇವಾಗ 9 ವರ್ಷ ಆಯಿತು ಅಟ್ರಾಫಿಕ್ ಆಗಿ ಒಣಗಿದೆ. ಟ್ರಾನ್ಸ್ಲೇಟ್ ಮಾಡಬೇಕು, ಇಲ್ಲಾಂದರೆ ಟ್ಯಾಬ್ಲೆಟ್ ತಗೋಬೇಕು. ಅದು ಪ್ಯಾಂಕ್ರಿಯಾಸ್ ಪಚನ ಮಾಡೋ ಕ್ರಿಯೆ, ಅದು ಡೈಜೆಷನ್ ಮಾಡೋ ಅಂಗಾಣು. ಆ ಅಂಗಾಣು ಇಂದ ಶುಗರ್ ಕಂಟ್ರೋಲ್ ಮಾಡ್ತತೆ. ಅದು ಶುಗರ್ ಕೂಡ ಬಂದಿದೆ ನನಗೆ. ಈ ಅಂಥ ಕಾಯಿಲೆ ಯಾರಿಗೂ ಬರಬಾರ್ದು. ಸೈನ್ಸ್ ಕೈಲಿ, ವಿಜ್ಞಾನ ಕೈಲಿ ಈ ಕಾಯಿಲೆ ಗುಣಪಡಿಸಲಾಗಲ್ಲ ಅಂತ ಡಾಕ್ಟ್ರ್ ಹೇಳಿದರು. ಬಂದಿದ್ದು ಅನುಭವಿಸ್ಬೇಕು. ಯಾರಾದರೂ ಸಹಾಯ ಮಾಡೋ ಅಂಥವ್ರು ಟ್ಯಾಬ್ಲೆಟ್ ಕೊಡಿಸಿ ಸಹಾಯ ಮಾಡಿ. ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದಿದ್ದು ಒಂದೇ.
ಸೊ ಮಂಜುನಾಥ್ ಅಣ್ಣ 33 ವರ್ಷದವರು, ರೈತರು, ನಮ್ಮ ರೈತರು ಅವರು ಹೊಲದಲ್ಲಿ ಕೆಲಸ ಮಾಡೋ ಅಂತ ನಮ್ಮ ರೈತರು ಅವರು. ಅವ್ರಿಗೆ ಇದ್ದಕ್ಕಿದ್ದಂಗೆ ಪ್ಯಾನ್ಕ್ರಿಯಾಸಿಸ್ ಸಮಸ್ಯೆ ಬರುತ್ತೆ. ಪ್ಯಾನ್ಕ್ರಿಯಾಸಿಸ್ ಸಮಸ್ಯೆ ಅಂತ ಅಂದರೆ ಮೇದೋಜೀರಕ ಗ್ರಂಥಿ, ಅಂದರೆ ಪ್ಯಾನ್ಕ್ರಿಯಾಸಿಸಲ್ಲಿ ಅಂದರೆ ಜೀರ್ಣಶಕ್ತಿಯಲ್ಲಿ ಅಲ್ಲಿ ಪ್ಯಾನ್ಕ್ರಿಯಾಸಿಸ್ ಅಂತ ಒಂದು ಪಾರ್ಟ್ ಇರುತ್ತಲ್ವ, ಅಲ್ಲಿ ಪ್ಯಾನ್ಕ್ರಿಯಾಟಿಕಲ್ಲಿ ಅವ್ರಿಗೆ ಸಮಸ್ಯೆ ಬಂದಿದೆ. ಇದು ಲಕ್ಷದಲ್ಲಿ ಒಬ್ರಿಗೆ ಸಮಸ್ಯೆ ಬರುತ್ತೆ ಅಂತೆ. ಅವರು ವಿಡಿಯೋ ಮಾಡಿ ಹಾಕಿದ್ದಾರೆ. ಸೊ ಅದನ್ನ ನಾನು ತಿಳ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ. ನನಗೆ ಇದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಪಾಪ ಅವರು ತುಂಬ ಅಂದರೆ ತುಂಬಾನೇ ಸಹಾಯ ಕೇಳ್ತಾ ಇದ್ದಾರೆ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ, ವಿಡಿಯೋ ಮಾಡಾಕಿ, ಮೆಡಿಸಿನ್ ಕೊಡಿಸಿ, ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅವರು. ಒಂಥರ ಬೇಜಾರಾಯಿತು, ಯಪ್ಪ ಏನಪ್ಪ ಅಂತ ಅಂದ್ಬಿಟ್ಟು. ಬಟ್ ಇದು ಲಕ್ಷದಲ್ಲಿ ಒಬ್ರಿಗೆ ಬರೋ ಅಂತ ಸಮಸ್ಯೆ ಇದು. ತುಂಬ ಬೇಜಾರಾಗುತ್ತೆ ಇದೆಲ್ಲ ನೋಡುವಾಗ. ಆದಷ್ಟು ಈ ವಿಡಿಯೋನ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರ್ಯಾರಿದ್ದಾರೆ ಅವ್ರ ಫ್ರೆಂಡ್ಸು, ಅವ್ರ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಹೇಳಿ ಶೇರ್ ಮಾಡಿಸಿ. ಅವ್ರಿಗೆ ಆಪ್ರೇಷನ್ಗೆ 4 ಲಕ್ಷ ಆದಷ್ಟು ಬೇಗ ಅರೇಂಜ್ ಆಗಲಿ ಅಂತ ನಾನು ಕೇಳ್ತೀನಿ. ಸೊ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಕಮೆಂಟಲ್ಲಿ ಕೂಡ ತಿಳಿಸಿ. ನನಗಂತೂ ಇದರಿಂದ ಅವ್ರಿಗೆ ಒಳ್ಳೇದಾಗ್ಬೋದು ಈ ವಿಡಿಯೋ ಮಾಡಿರೋ ಕಾರಣದಿಂದ ಅಂತ ಅನ್ಕೊಂತೀನಿ. ಸೊ ಮಂಜುನಾಥ್ ಅಣ್ಣ, ನಿಮ್ಮ ಆಪ್ರೇಷನ್ಗೆ 4 ಲಕ್ಷ ಆದಷ್ಟು ಬೇಗ ಅರೇಂಜ್ ಆಗಲಿ ಅಣ್ಣ. ರಾಯರು ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ನಾವು ಕೂಡ ನಿಮಗೆ ಸಹಾಯ ಮಾಡಿದ್ದೀವಿ. ಧನ್ಯವಾದ ಅಣ್ಣ. ಎಲ್ರಿಗೂ ಅಷ್ಟೇ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ನೀವು ಕೂಡ ಅಷ್ಟೇ, ಅವರಿಗೆ ಸಹಾಯ ಮಾಡಿರೋ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಇವತ್ತಿನ ವಿಡಿಯೋ ನಾನು ಇವತ್ತೇ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಎಮರ್ಜೆನ್ಸಿ ಇತ್ತು, ಆ ಕಾರಣಕ್ಕೋಸ್ಕರ. ಸೊ ದಯವಿಟ್ಟು ಆದಷ್ಟು ಎಷ್ಟಾಗುತ್ತೆ ಅಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you.